ಹಾಯ್ ಫ್ರೆಂಡ್ಸ್, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಹೇಳ್ತಿದ್ದೀನಿ. ಯಾಕಂದರೆ ಹಿಂದಿನ ವಿಡಿಯೋದಲ್ಲಿ ವಿಡಿಯೋ ಕೊನೇಲಿ ಹೇಳಿದ್ದೀನಿ, ನೀವು ಕೊನೆ ತನಕ ನೋಡಿದ್ದೀರೋ ಇಲ್ವೋ, ಅದಕ್ಕೆ ಈ ವಿಡಿಯೋ ಮೊದಲೇ ಹೇಳ್ತಾ ಇದ್ದೀನಿ. ನಿಮಗೆಲ್ಲ ಸತೀಶ ಕವಿತಾ ಮದುವೆ ಆಗದೆ ಇರೋದು ತುಂಬ ಬೇಜಾರಾಗಿದೆ, ಇಷ್ಟ ಆಗಲಿಲ್ಲ ಅಂತ ಗೊತ್ತು. ಅದಕ್ಕೆ ಕಾರಣ ನಿಮಗೆ ಕವಿತನ ಮೇಲಿರೋ ಪ್ರೀತಿ, ಕಾಳಜಿ. ಅವಳು ತುಂಬ ಒಳ್ಳೆ ಹುಡುಗಿ ಅಂತ. ಅಷ್ಟು ಒಳ್ಳೆ ಹುಡುಗಿಗೆ ಈ ಸತೀಶ ಸೂಟ್ ಆಗ್ತಾನಾ? ನೀವೇ ಯೋಚನೆ ಮಾಡಿ. ಕವಿತಾ ತುಂಬ ಒಳ್ಳೆ ಹುಡುಗಿ. ಸತೀಶಂಗಿಂತ, ಈ ಮನೆಗಿಂತ, ಈ ಮನೆಯವ್ರಿಗಿಂತ ಇನ್ನೂ ಒಳ್ಳೆ ಮನೆ, ಒಳ್ಳೆ ಮನೆಯವರು ಎಲ್ಲರೂ ಕವಿತಂಗೆ ಸಿಗ್ತಾರೆ. ನೀವೇನು ಬೇಜಾರು ಮಾಡ್ಕೋಬೇಡಿ. ಅದು ಅಲ್ಲದೆ ಸತೀಶಂಗೆ ಕವಿತಾ ಅಂದರೆ ಇಷ್ಟ ಇಲ್ಲ, ಆದರೆ ಕವಿತಂಗೆ ತುಂಬ ಇಷ್ಟಪಡೋ ಗಂಡ ಸಿಗಬೇಕು. ನಿಮಗೂ ಅದೇ ಆಸೆ ಅಲ್ವಾ? ಕವಿತಾ ಚೆನ್ನಾಗಿರ್ಬೇಕು ಅಂದರೆ ಒಳ್ಳೆ ಮನೆ, ಒಳ್ಳೆ ಮನೆಯವರು, ಒಳ್ಳೆ ಗಂಡ, ಅವಳಿಗೆ ತುಂಬ ಪ್ರೀತಿಸೋರು, ಒಳ್ಳೆ ಪ್ರೀತಿ ಸಿಗುತ್ತೆ. ನೀವೇನು ಯೋಚನೆ ಮಾಡಬೇಡಿ, ಒಳ್ಳೆ ಕಡೆನೇ ಮದುವೆ ಆಗ್ತಾಳೆ. ಈ ವಿಷಯ ನಿಮ್ಗೆ ಇವಾಗಲೇ ಹೇಳ್ಬಾರ್ದಿತ್ತು, ಆದರೂ ನಿಮಗೆಲ್ಲ ಬೇಜಾರಾಗಿದೆಯಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಖಂಡಿತ ನಿಮ್ಗೆ ಇಷ್ಟ ಆಗುವಂಥ ವಿಡಿಯೋ ಮುಂದೆ ಬರ್ತಾ ಇರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ದೇ ರೀತಿ ನೋಡಿ. ಇದಕ್ಕಿಂತ ಒಳ್ಳೆ ಮನೆ, ಒಳ್ಳೆ ಅತ್ತೆ ಮಾವ, ಒಳ್ಳೆ ಗಂಡ ಎಲ್ಲ ಸಿಗುತ್ತೆ. ನಿಮಗೆ ಖುಷಿ ಆಗುತ್ತೆ. ನೀವೇ ಹೇಳ್ತೀರಾ ಕವಿತಾ ತುಂಬ ಒಳ್ಳೆಯವಳು ಅಂತ. ತುಂಬ ಒಳ್ಳೆ ಹುಡುಗಿಗೆ ಸತೀಶ ಬೇಡ ಅಲ್ವಾ? ತುಂಬ ಒಳ್ಳೆ ಮನೆಗೆ ಸೇರ್ತಾಳೆ. ಆದರೆ ಹೆಂಗೆ ಸೇರ್ತಾಳೆ ಅಂತ ನೀವೇ ಕಾದು ನೋಡಬೇಕು, ಓಕೆನಾ? ನಾನೀಗಾಗಲೇ ಮುಂದೆ ಕತೆ ಹೆಂಗಿರಬೇಕು ಅಂತ ಯೋಚನೆ ಮಾಡಿರ್ತೀನಿ, ಅದ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ನಿಮಗೆ ಬೇಜಾರಂತೂ ಆಗಲ್ಲ. ಇದನ್ನೆಲ್ಲ ಮೊದಲೇ ರಿವೀಲ್ ಮಾಡಬಾರ್ದಿತ್ತು, ಆದರೆ ನೀವು ಬೇಜಾರು ಮಾಡ್ಕೊಂಡು ಕಮೆಂಟ್ ಮಾಡ್ತಿರೋದು ನೋಡಿ ನನಗೂ ಬೇಜಾರಾಯಿತು, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಇನ್ನು ಮುಂದೆ ನೋಡ್ತಾ ಇರಿ, ಕವಿತಂಗೆ ತುಂಬ ಒಳ್ಳೇದಾಗುತ್ತೆ, ಓಕೆನಾ? ಸರಿ, ವಿಡಿಯೋ ಶುರು ಮಾಡೋಣ ಬನ್ನಿ. ಅಪ್ಪನೂ ತುಂಬ ಬೇಜಾರು ಮಾಡ್ಕೊಬಿಟ್ಟದೆ. ಇನ್ನೇನು ಬೇಜಾರು ಮಾಡ್ಕೊಳ್ದೆ ಇನ್ನೇನು ಮಾಡೋನು, ಮಗ ಇಂಥ ಕೆಲಸ ಮಾಡ್ಬಿಟ್ನಲ್ಲ ಅಂತ. ರೋಜಾ ಫೋನ್ ಮಾಡ್ದ ಅವನಿಗೆ, ಮಾಡ್ತಾವನಿ ಕಣಮ್ಮ, ಎತ್ತುತ್ತೆಲ್ಲ ಎಲ್ಲೇ ತಂದ್ಬಿಡು ಅವನು. ನಮ್ಮ ತಲೆ ಮೇಲೆ ಕಲ್ ಚಪ್ಪಡಿ ಹೇಳ್ಬಿಟ್ಟು ಹೊಂಟೋದ. ನನ್ನ ಮಗ ನನ್ನ ಮಗ ನಾನು ಹೇಳ್ದಂಗೆ ಕೇಳ್ತಾನೆ ಅಂತ ಎಷ್ಟು ನಂಬಿದ್ದೆ. ಅಲ್ಲ ಅತ್ತೆ, ನೀವು ಮಾಡೋದು ತಪ್ಪಲ್ವಾ? ನಿಮ್ಮ ಮಗಂಗೆ ಇಷ್ಟ ಇಲ್ದಾರ ಮದುವೆ ಮಾಡಿ ಏನು ಸಾಧಿಸ್ತೀರಾ? ಹಂಗಲ್ಲ ಕಣವ, ಇಲ್ಲಿ ಓಪರು ಎಂಗೇಜ್ಮೆಂಟ್ ಆಗೋಕ್ಕೂ ಮುಂಚೆ ಕಡ ಖಂಡಿತವಾಗಿ ನಂಗೆ ಈ ಮದುವೆ ಬೇಡ ಕಣವ ಅಂದಿದ್ರೆ ಬೇರೆ ಏನೋ ನಡೀತಿತ್ತೇನೋ. ಇವನು ಮೂಗ್ ನಂಗೆ ಸುಮ್ಮನೆ ಕೂತ್ಕೊಬಿಟ್ಟು ಈಗ ನಿನ್ ಜೊತೆ ಯಾವ್ದೋ ಹುಡುಗಿನ ಲವ್ ಮಾಡ್ತಾವನಿ ಅಂತ ಹೇಳೋದು ಏನಿತ್ತು? ಅಷ್ಟು ಆ ಹುಡುಗಿನೇ ಬೇಕು ಅನ್ನೋದಾದ್ರೆ ಎಂಗೇಜ್ಮೆಂಟ್ ಯಾಕದ ಇವನು? ಅಷ್ಟು ಭಯ ಇರೋನು ಹಿಂಗೆ ಯಾಕೆ ಮಾಡ್ದ ಹೇಳು ನೀನೇ? ಏನು ಅತ್ತೆ, ಅವ್ರಿಗೆ ಅವಾಗ ಧೈರ್ಯ ಸಾಲಿಲ್ಲ, ಧೈರ್ಯ ಸಾಲಿಲ್ಲ. ಇವಾಗ ಮನೆ ಬಿಟ್ಟು ಓಡೋಗಕ್ಕೆ ಸಾಲ್ಬಿಡ್ತಾ ಧೈರ್ಯ ಆಗಿದ್ದಾಯ್ತು ಅತ್ತೆ. ನೀವೇ ಮುಂದೆ ನಿಂತು ನಿಮ್ಮ ಮಗ ಇಷ್ಟಪಟ್ಟು ಹುಡುಗಿನ ಒಪ್ಕೊಂಡು ಮದುವೆ ಮಾಡಿ. ಇಲ್ಲ ಇಲ್ಲ, ಅದನ್ನ ಮಾತ್ರ ಹೇಳ್ಬೇಡ, ಯಾವುದೇ ಕಾರಣಕ್ಕೂ ಅವನ್ನ ಈ ಮನೆಗೆ ಸೇರ್ಸಕ್ಕಿಲ್ಲ ನಾನು. ಅತ್ತೆ ಹಿಂಗೆಲ್ಲ ಅನ್ಬೇಡಿ, ನನಗಂತೂ ತುಂಬ ಬೇಜಾರಾಗ್ತಿದೆ. ನಾನು ಈ ಮನೆಗೆ ಬಂದಮೇಲೆ ಮನೇಲಿ ಏನೇನೆಲ್ಲ ನಡೀತಿದೆ, ನನ್ನಿಂದನೇ ಈ ರೀತಿ ಆಗ್ತಿದ್ಯೇನೋ ಅಂತ ನನಗೆ ಬೇಜಾರಾಯ್ತದೆ ಗೊತ್ತಾ? ನೀನೇಕವ ಹಂಗೆ ಅನ್ಕಂಡು? ನಾನು ತಾನೇ ಕೇಳಿತ್ತು ನಿನ್ನ ನನ್ನ ಮಗನ ಮದುವೆ ಅದೆಯಾ ಅಂತ. ಅದೇ ಮಾಡಿದ ದೊಡ್ಡ ತಪ್ಪು, ಸುಮ್ಮನೆ ಇರ್ದೆ ಬಿಟ್ಬಿಟ್ಟು ಹೆಂಗೋ ಎಲ್ಲದಕ್ಕೂ ಹೊಂದ್ಕೊಂಡು ಚೆನ್ನಾಗಿರ್ತಿದಿ ಅಂತ ನಾನು ಆಸೆ ಪಟ್ಟೆ ಕಣವ. ಆದರೆ ಇಲ್ಲಿ ಇನ್ನೇನೇನೋ ಆಗೋಯ್ತು. ಬಿಡಿ ಅತ್ತೆ, ಆಗಿರೋದನ್ನ ಅಳ್ಸೋಕ್ಕಾಗಲ್ಲ, ನೀವು ಸಮಾಧಾನ ಮಾಡ್ಕೊಳ್ಳಿ. ಕವಿತಾ, ಒಂದು ಮಾತು ಕೇಳೋಣ. ನನ್ನ ಬಗ್ಗೆ ನೀನು ಏನು ಅನ್ಕೊಂಡ್ರೂ ಸಿಕ್ಕಿಲ್ಲ, ಆದರೂ ಮನ್ಸಲ್ಲಿರೋದು ಕೇಳ್ಬಿಡ್ತೀನಿ. ಅದೇನು ಹೇಳಿ ಅತ್ತೆ? ಅದು ನಿನಗೆ ನಾನು ಮೋಸ ಮಾಡ್ತಾವನಿ ಅಂತ ಅನ್ನಿಸ್ತಾ ಇದೆ. ನಿನಗೆ ಮೋಸ ಆಗಬಾರ್ದು. ಅದಕ್ಕೆ ಸತೀಶನ್ನ ಹೆಂಗಾರು ಮಾಡಿ ಒಪ್ಪಿಸ್ತೀನಿ. ಅವ್ನು ಒಪ್ಕೊಂಡ್ರೆ ಈ ಮದುವೆಗೆ ಒಪ್ಕೊಂಡಿಯಾ? ಯಾಕತೆ, ಯಾಕೆ ಪದೇ ಪದೇ ಅದೇ ತಪ್ಪು ಮಾಡಕ್ಕೆ ಹೊರಟಿದ್ದೀರಲ್ಲ? ಇನ್ನೂ ನೀವು ಮಾಡಿದ್ ನಿಮ್ಗೆ ಅರ್ಥನೇ ಆಗಿಲ್ವಾ? ಬಿಡಿಯತೆ, ಮತ್ತೆ ಬಲವಂತವಾಗಿ ನನ್ನ ಕಟ್ಟಕ್ಕೆ ನೋಡ್ತಿದ್ದೀರಾ? ಏನು ಮಾಡಕ್ಕೆ ಹೊರಟಿದ್ದೀರಾ? ಅಮ್ಮ, ನಿಂಗೆ ಬುದ್ಧಿ ಇದ್ದದ ಇಲ್ವೋ? ಇಷ್ಟೆಲ್ಲ ಆದ್ರೂ ತಿರ್ಗಾ ಹಂಗೆ ಅಂತಿದ್ಯಲ್ಲ, ಸುಮ್ ಕೂತ್ಕೋ. ಅವ್ನಿಗೆ ಇಷ್ಟ ಇಲ್ದಾರೆ ಎಣ್ಣೆ ಕಟ್ಬಿಟ್ಟು ಆಮೇಲೆ ಅವಳಿಂದೇನೋ ಹೋಯ್ತಾನ ಅವನು. ಆಮೇಲೆ ಕವಿತನ ಜೀವನ ಹಾಳಾಗ್ಲಾ? ಬಾಯಿ ಮುಚ್ಕ ಕುತ್ಕೊಂಡು, ನಿನ್ನಿಂದಾನೇ ಇಷ್ಟೆಲ್ಲ ಆಗಿತ್ತು. ಅವ್ನು ಬೇಡ ಬೇಡ ಅಂದ್ರುವೆ ಮಾತೆ ಕೇಳ್ದಂಗೆ ಮಾಡ್ಬಿಟ್ಟು ನೋಡಿ ಇವತ್ತು ಎಲ್ಲರೂ ನೋವು ತಿನ್ನಂಗಾಯ್ತು. ಪರವಾಗಿಲ್ಲ ಅತ್ತೆ, ನೀವು ಚೆನ್ನಾಗಿರಿ, ನಾನು ಊರಿಗೆ ಹೋಗ್ತೀನಿ. ಹಂಗಲ್ಲ ಕಣವ, ಪ್ಲೀಸ್ ಅತ್ತೆ, ಈ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಹೋಗ್ತೀನಿ ಅಂತ ಮಾತ್ರ ಅನ್ಕೋಬೇಡಿ. ಮದುವೆ ನಿಂತೋಗಿದ್ಕೆ ಬೇಜಾರು ಮಾಡ್ಕೊ ಹೋಯ್ತಾಳೆ ಅಂತ ಮಾತ್ರ ಅನ್ಕೋಬೇಡಿ. ಹಂಗಲ್ಲ, ಮನ್ಸಲ್ಲಿ ಮನೆ ಬಗ್ಗೆ ನಿಮ್ಮ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ. ಇನ್ನು ಬಲವಂತವಾಗಿ ಅವ್ರ ಜನ ಮದುವೆ ಆಗ್ಬಿಟ್ಟಿದ್ರೆ ಜೀವನ ಪೂರ್ತಿ ಕೊರಗಬೇಕಾಗದು. ಸದ್ಯ ಈಗ ಅವರಿಬ್ಬರಾದ್ರೂ ಚೆನ್ನಾಗಿರ್ತಾರಲ್ಲ, ಅಷ್ಟೇ ಸಾಕು. ಮತ್ತೆ ಇಲ್ಲಿದ್ರೆ ಅದು ಸರಿ ಬರಲ್ಲ, ನಿಮಗೂ ಬೇಜಾರಾಗುತ್ತೆ. ನಾನು ನೋಡಿ ನೋಡಿ ಹುಡುಗಿ ರೀತಿ ಮಾಡ್ಬಿಟ್ಟೆ ಅಂತ ನೀವು ಬೇಜಾರು ಮಾಡ್ಕೋತಾನೆ ಇರ್ತೀರಾ. ಅದಕ್ಕೆ ಅತ್ತೆ, ನನಗೆ ಯಾವ ಬೇಜಾರು ಇಲ್ಲ, ನಾನು ಆರಾಮಾಗಿರ್ತೀನಿ. ಊರಿಗೆ ಹೋಗ್ತೀನಿ ಕಣತ್ತೆ. ಬೇಡ ಕಣವ, ಬೇಡ. ನಿಮ್ಮ ದೊಡವ ಎಷ್ಟು ಖುಷಿಯಾಗಿತ್ತು, ಅವ್ರಿಗೆ ಹೆಂಗ್ ಮುಖ ತೋರ್ಸೋದು? ಪರವಾಗಿಲ್ಲ ಅತ್ತೆ, ದೊಡ್ಡವಂಗೆ ನಡೆದಿದ್ದೆಲ್ಲ ಹೇಳ್ತೀನಿ, ಅವರು ಅರ್ಥ ಮಾಡ್ಕೋತಾರೆ. ಪ್ಲೀಸ್ ಅತ್ತೆ, ಕಳಿಸ್ಕೊಡಿ, ನಾನು ಊರಿಗೆ ಹೋಯ್ತೀನಿ. ಕವಿತಾ ಬೇಡ ಕವಿತಾ, ಇವಾಗ ಇಷ್ಟೆಲ್ಲ ಆದ್ಮೇಲೆ ನೀನು ಊರಿಗೆ ಹೋದ್ರೆ ಅದು ಸರಿ ಬಂದದ? ಎಲ್ಲ ತಿಳಿದಿರೋ ನೀನೇ ಯೋಚನೆ ಮಾಡು. ಇನ್ನೇನಕ್ಕ ಇಲ್ಲಿರಕ್ಕಾಗುತ್ತಾ? ಇಲ್ಲೂ ಇರಕ್ಕ ಆಯ್ಕಿಲ್ಲ, ಆದ್ರೆ ಅವ್ವ ನಿನ್ನೆಲ್ಲೂ ಕರ್ಕೊ ಬಂದದೆ, ಮತ್ತೆ ನೀನು ಹಿಂಗೆ ಹೊರಟೋದ್ರೆ ಅದು ಸರಿ ಬರಕಿಲ್ಲ. ಹ್ಞೂ ಕಣವ, ನಿಂದ ಅಮ್ಮಯ್ಯ ಅಂತೀನಿ, ಹೋಗ್ಬೇಡ. ನಿಂಗೆ ನನ್ನ ಮಗನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಅಲ್ವಾ? ಬಿಡು, ಬೇಡ. ಅವ್ನು ಹೆಂಗಾರು ಹಾಳಾಗೋಗ್ಲಿ. ಲೋಪರ್ ನನ್ನ ಮಗನಿಗೆ ನಿನ್ನನ್ನು ಕಟ್ಕೊಳ್ಳೋ ಯೋಗ್ಯತೆ ಇಲ್ಲ. ಯಾವ್ಯಾವನೋ ಖಾಲಿ ಪೋಲಿಯೋ ಕಟ್ಕೊಂಡು ನನ್ ಬಸ್ಲಂತೆ. ನಿನ್ ಮದ್ವೆಯಾಗ ಪುಣ್ಯ ಅವನೆಲ್ಲಿ ಪಡ್ತಿದ್ದನು, ಅವನ್ಗ ಯೋಗ್ಯತೆ ಇಲ್ಲಕಂತೆ ಪುಟ್ಟಾಕು. ಆದ್ರೆ ತಪ್ಪು ತಿಳ್ಕೊಬೇಡ, ನಿನಗೆ ಒಂದೊಳ್ಳೆ ಕಡೆ ಸಂಬಂಧ ನೋಡಿ ಒಂದೊಳ್ಳೆ ಕಡೆ ಮದುವೆ ಮಾಡಬೇಕು ಅಂತ ಆಸೆ, ಅದ್ನಾರು ನಡ್ಸ್ಕೊಡಕ್ಕೆ ನಂಗೆ ಅವಕಾಶ ಮಾಡಿಕೊಡು ಪ್ಲೀಸ್ ಕವಿತಾ. ಇಲ್ಲ ಅನ್ಬೇಡ, ಅವಾಗ್ಲಾರು ನನ್ನ ಪಾಪ ಹಸಿ ಕಮ್ಮಿ ಆಯ್ತದೆ. ಪ್ಲೀಸ್ ಕವಿತಾ, ಇದಕ್ಕೂ ಇಲ್ಲ ಅನ್ಬೇಡ. ಹೌದು ಕವಿತಾ, ಅಮ್ಮ ಹೇಳ್ತಾರೆ ಸರಿಯಾಗದೆ. ನಿನಗೆ ಒಳ್ಳೆ ಹುಡುಗನ್ ನೋಡಿ ನಾವೇ ಮದುವೆ ಮಾಡ್ತೀವಿ, ನೀನು ಬೇಜಾರು ಮಾಡ್ಕೊಳ್ದೆ ಇಲ್ಲೇ ಇರು ಪ್ಲೀಸ್ ಕವಿತಾ. ಹ್ಞೂ ಕಣವ, ಇಲ್ಲ ಅನ್ಬೇಡ. ಅಲ್ಲ ಅತ್ತೆ, ನನಗೆ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಪ್ಲೀಸ್ ಅತ್ತೆ, ಮದುವೆಗಿದ್ರೆ ಸುದ್ದಿ ಎಲ್ಲ ಎತ್ಬೇಡಿ. ಯಾಕವ ಪ್ಲೀಸ್, ನಿಂದಮ್ಮ ಹೆಂಗೆ ಅನ್ಬೇಡ. ಇವಾಗ ನೀನು ಹೊಂಟೋದ್ರೆ ಜೀವನ ಪೂರ್ತಿ ಒಂದು ಹೆಣ್ಣು ಜೀವನ ಹಾಳು ಮಾಡ್ಬಿಟ್ನಲ್ಲ, ಅವಳು ಮೋಸ ಮಾಡ್ಬಿಟ್ನಲ್ಲ ಅಂತ ಕೊರ್ಗಿ ಕೊರ್ಗಿ ಸಾಯ್ಬೇಕಾಯ್ತದ ನಾನು. ನಾನು ಮಾಡಿದ ಪಾಪಕ್ಕೆ ನಿನ್ಗೆ ಒಳ್ಳೆ ಕಡೆ ಹುಡುಗನ್ ನೋಡಿ ಮದುವೆ ಮಾಡಿದ್ರೆ ನೀನು ಚೆನ್ನಾಗಿದ್ರೆ ಅವಾಗ ಹೊಸಿ ಸಮಾಧಾನನಾರು ಆಯ್ತದೆ. ಇಲ್ಲಾಂದ್ರೆ ನನ್ಗಿರಕ್ಕಾಯ್ಕಿಲ್ಲ ಕಣವ, ಅದೇ ಕೊರಗ್ಬೇಕಾಯ್ತದೆ. ಅಲ್ಲ ಅತ್ತೆ, ಮತ್ತೆ ಮದುವೆ ಅಂದ್ರೆ ನೀನೇನು ಯೋಚನೆ ಮಾಡ್ಬೇಡ ಕವಿತಾ. ಈಗ ಮದುವೆ ಮಾಡಬೇಕು ಆತ್ರಕ್ಕೆ ಅಂತ ಯಾವ್ಯಾವ್ದೋ ಗಂಡಿಗೆ ನಿಂಗೆ ಮಾಡಕ್ಕಿಲ್ಲ, ಹೇಳಿದ ತಕ್ಷಣನೂ ಆಯ್ಕಿಲ್ಲ. ಅದೆಷ್ಟೇ ದಿನ ಆದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗ ಸಿಗೋ ಗಂಟ ನಾನು ಹುಡುಕ್ತೀನಿ, ಒಳ್ಳೆ ಹುಡುಗಂಗೆ ನಿಂಗೆ ಮದುವೆ ಮಾಡ್ತೀನಿ. ನೀನೇನು ಚಿಂತೆ ಮಾಡಬೇಡ ಮಗಳೇ, ದಯವಿಟ್ಟು ಇದಕ್ಕೂ ಇಲ್ಲ ಅನ್ಬೇಡ. ಅಲ್ಲ ಅತ್ತೆ, ಸರಿ ಬಿಡಿ, ಆಯಿತು. ನೀವು ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ಆಯಿತು. ಸರಿ ಕಣವ, ನೀನು ಯೋಚನೆ ಮಾಡಬೇಡ, ನಮ್ಮ ಅತ್ತೆ ಸರಿಯಾಗಿ ವಿಚಾರಿಸ್ತಾನೆ ಮಾಡ್ಬಿಡ್ತಾಳೆ ಅಂತ. ಒಂದ್ಸಲ ಮಾಡ್ತೀನ ಕೆಲಸ ಮಾಡೀನಿ ಅಂತ ಪದೇ ಪದೇ ಅದನ್ನೇ ಮಾಡೋಕ್ಕಿಲ್ಲ. ನಿನ್ಗೆ ಯಾವುದೇ ಗಂಡು ನೋಡಿದ್ರು ಎಲ್ಲ ಕಡೆ ವಿಚಾರಿಸಿ, ಇಷ್ಟ ಇದ್ದದೋ ಇಲ್ವೋ ಪ್ರತಿಯೊಂದು ಸೂಕ್ಷ್ಮವಾಗಿ ವಿಚಾರಿಸಿ ಆಮೇಲೆ ಮದುವೆ ಮಾಡ್ತೀನಿ. ಸರಿನವ? ಸರಿ ಅತ್ತೆ, ಆಯಿತು.
ಬೇಜಾರು ಮಾಡ್ಕೋಬೇಡಕಂತಾಯಿ, ಏನು ಮಾಡೋದು? ಇಲ್ಲ ಅತ್ತೆ, ಪರವಾಗಿಲ್ಲ. ನನಗಿಂತ ಜಾಸ್ತಿ ನೀವು ನೊಂದ್ಕೊಂಡಿದ್ದೀರಾ, ನೀವು ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ ನನಗೆ ಗೊತ್ತಿಲ್ವಾ? ನೀವು ನನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಗೊತ್ತಿದ್ರೆ ಯಾಕೆ ತಪ್ಪು ತಿಳ್ಕೊಳ್ಳಿ? ಇಲ್ಲ ಬಿಡಿ. ಸರಿ ಕಣವ. ರಾಣಿ, ನಿಮ್ಮಪ್ಪ ಎಲ್ಲೋಯ್ತು? ಅಲ್ಲಿ ಕಲ್ತವ್ ಕೂತದೆ. ಪಪ್ಪ ಮನೆಗೆ ಅಂದೆ, ಬತ್ತಿ ನಡೆಯುವ ಬತ್ತಿ ನಡೆಯುವ ಅಂತು. ಅಪ್ಪನು ಭಾರಿ ಬೇಜಾರು ಮಾಡ್ಕೊಳದೆ. ಪರವಾಗಿಲ್ಲ ಬಿಡಿ, ಬೇಜಾರು ಇದ್ದೇ ಇರ್ತದಲ್ವಾ, ದಿನ ಕಳ್ದಂಗೆ ಎಲ್ಲ ಸರಿ ಹೋಯ್ತದೆ. ಕವಿತಾ ನಮ್ಮ ಊರಿಗೆ ಹೋಯ್ತೀನಂತ ಮಾತ್ರ ಹೇಳ್ಬೇಡ. ನಿಮ್ಮ ದೊಡ್ಡವನು ಬರಕ್ಕೆ ಹೇಳು ಬೇಕಾದ್ರೆ ಇಲ್ಲಿಗೆ. ನಿಮ್ಮ ದೊಡ್ಡವಂಗೂ ನಾನು ಸಮಯ ಕೇಳ್ತೀನಿ, ನಾನೆಲ್ಲನೂ ಹೇಳ್ತೀನಿ. ಆಯ್ತತೆ, ನೀವು ಸಮಾಧಾನ ಮಾಡ್ಕೊಳ್ಳಿ. ಆಯ್ತು ಬಿಡವ. ಇಷ್ಟೊತ್ತು ಕಾಲೇ ಊರಲ್ಲೆಲ್ಲರಿಗೂ ಗೊತ್ತಾಗಿರ್ತದೆ ಅಲ್ವಾ? ಏನು ಗೊತ್ತಾಗಿರ್ತದೆ? ಏನವನ ಆಲಯ ಮದುವೆ ಆಗ್ಬಿಟ್ಟಿದ್ದಾನ ಗೊತ್ತಾಗಕ್ಕೆ? ಅತ್ತೆ, ಹೆಂಗಿದ್ರು ನಿಮ್ಮ ಮಗ ಅಲ್ವಾ? ನೀವು ಅವ್ರು ಇಷ್ಟಪಟ್ಟಿದ್ದ ಹುಡುಗಿ ಜೊತೆ ಮದುವೆ ಮಾಡಿ ಅತ್ತೆ. ಇಲ್ಲ ಕಣವ, ನಾನ್ಯಾಕೆ ಮಾಡನೆ? ನಾನು ಇನ್ನು ಅವನ್ನ ನನ್ನ ಮಗ ಅಂತ ಅದೇ ಕಾರಣಕ್ಕೂ ಅನ್ಕೊಳಕ್ಕಿಲ್ಲ. ಅಷ್ಟು ಬೇಜಾರಾಗ್ಬಿಟ್ಟ ನನಗೆ. ಏನು ಮಾಡಕ್ಕಿಂತ ಮಕ್ಕಳು ತಂದೆ ತಾಯಿ ಹೊಟ್ಟೆ ಉರ್ಸ್ಕೊಂಡು ಅವ್ನ ಮದುವೆನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಎಲ್ಲಾರು ಇರಲಿ, ನನ್ನ ಮನೆಗಂತೂ ಸೇರ್ಸಕ್ಕಿಲ್ಲ. ಹಿಂಗಂದ್ರೆ ಹೆಂಗತ್ತೆ? ಹ್ಞೂ, ಇನ್ನೇನು ನಾನನ್ನು ಒಪ್ಪಿ ಮದುವೆ ಮಾಡಕ್ಕಿಲ್ಲ. ಅವನಿಗೆ ಬೇಕಾ ಅವ್ನು ಮಾಡ್ಕೊಂಡು ಎಲ್ಲಾರು ಇರಲಿ ಅಷ್ಟೇ. ನನ್ನ ಮೊನ್ನೆ ಒಳಗೆ ಮಾತ್ರ ಅವಳು ಬೇಡ ಅವನು ಬೇಡ, ಎಲ್ಲಾರು ಇರ್ಲಾಕು. ನನಗಿನ್ನೊಂದು ಜವಾಬ್ದಾರಿ ಅದೇ, ನಿನ್ಗೆ ಒಳ್ಳೆ ಕಡೆ ನೋಡಿ ಒಳ್ಳೆ ಹುಡುಗನ ಮದುವೆ ಮಾಡಬೇಕು ಅಂತ ಜವಾಬ್ದಾರಿ ಅನ್ಕೊಂಡು ಆ ಥರ ಮಾಡೋಕ್ಕಿಲ್ಲ. ನೀನೇನು ತಲೆ ಕೆಡ್ಸ್ಕೊಬೇಡ, ನಿನ್ನ ಒಳ್ಳೆ ಕಡೆಗೆ ಸೇರಿಸ್ತೀನಿ. ಈ ಸರಿ ಮಾಡಿ ತಪ್ಪು ಮಾಡೋಕ್ಕಿಲ್ಲ. ನಿನ್ನ ಇನ್ನೊಬ್ಳು ಮಗಳು ಅಂದ್ಕೊಂಡು ಒಳ್ಳೆ ಕಡೆಗೆ ನೋಡಿ ಮದುವೆ ಮಾಡಿದ್ರೆ ಮುಗೀತು ನನ್ನ ಜವಾಬ್ದಾರಿ. ಅವ್ನು ಏನಾರು ಮಾಡ್ಕೊಳ್ಳಿ. ರಾಣಿ ಊರಿಗೆ ಹೋಯ್ತೀನಿ ಅಂತಿದ್ದಲ್ಲ ರಾಣಿ? ಹ್ಞೂ, ಹೋಗ್ಬೇಕಿತ್ತು ಕನಕ. ಅವ್ನು ರಾಜು ಫೋನ್ ಮೇಲೆ ಫೋನ್ ಮಾಡ್ತಾನೆ ಅವನೇ. ಮನೇಲಿ ಇಷ್ಟೆಲ್ಲ ನಡೀತಾ ಇದ್ರು ಹೆಂಗ್ ಹೋಗನ್ ನೋಡ್ಕೊಂಡು ಹೋಗಕ್ಕೆ ಮನ್ಸು ಬತ್ತಿಲ್ಲ. ಅಯ್ಯೋ, ಇದನ್ನೇ ನೋಡ್ಕೊ ಕೂತ್ಕೊಂಡಿಯವ. ನಿಮ್ಮ ಮತ್ತೆ ನಿನ್ ಗಂಡ ಏನಾರು ಅನ್ನಕ್ಕಿಲ್ವಾ? ಹ್ಞೂ, ಆಲೆ ಬೈತವನೇ ಬಾ ಅಂತ. ಬೆಳಿಗ್ಗೆ ಹೋಯ್ತೀನಿ ಬಿಡು. ಹ್ಞೂ ಸರಿ ಅವ, ಆಯ್ತು. ಫೋನ್ ಮಾಡಿ ಹೇಳು ನಿನ್ ಗಂಡಂಗೆ, ಹಿಂಗೆ ಹಿಂಗೆ ಯಾವತ್ತಿದ್ರು ಗೊತ್ತಾಗದೆ ಅಲ್ವಾ, ಹಿಂಗೆ ಹಿಂಗಾಯ್ತು ಬೆಳಿಗ್ಗೆ ಬರ್ತೀನಿ ಬಿಡು ಅಂತನ್ನು. ಹ್ಞೂ ಸರಿ ಅಕ್ಕ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.